EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಆಂಬುಲೆನ್ಸ್ ಚಾಲಕನಿಲ್ಲದೆ ಮಗನೇ ಆಂಬುಲೆನ್ಸ್ ನ ಚಾಲನೆ ಮಾಡಿ ತಂದೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಿದಂತ ಘಟನೆ ನಡೆದಿದೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಕೌಟುಂಬಿಕ ಕಲಹ, ತಂದೆಯ ಕಿವಿ ಕಟ್ ಮಾಡಲಾಗಿದೆ. ಇದೊಂದ್ ರೀತಿಯಲ್ಲಿ ವಿಷಯ ಆದ್ರೆ, ಇನ್ನು ಆಂಬುಲೆನ್ಸ್ ಚಾಲನೆ ಮಾಡಿ ಆಸ್ಪತ್ರೆಗೆ ಕರೆ ತಂದಂತ ಮಗ. ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಚಾಲಕ ಇಲ್ಲದ ಕಾರಣ ಈಗ ಏನು ಮಗನೇ ತಂದೆಯನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾನೆ. ಆಂಬುಲೆನ್ಸ್ ಚಲಾಯಿಸಿಕೊಂಡು ಬಂದು ಆಸ್ಪತ್ರೆಗೆ ದಾಖಲಿಸಿದಂತ ಮಗ. ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಜನವಾಡ ಏನು ಗ್ರಾಮ ಇದೆ, ಈ ಗ್ರಾಮದಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಇನ್ನು ಏನು ಕೌಟುಂಬಿಕ ಕಲಹ, ಜನವಾಡ ಗ್ರಾಮದ ಸಿದ್ದು ಪೂಜಾರಿ ಕಿವಿ ಕಟ್ಟಾಗಿದೆ. ಗಾಯಗೊಂಡ ತಂದೆಯನ್ನ ಮಗ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾನೆ. ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ಹೇಳಿದ್ದಾರೆ. ಆದ್ರೆ ಏನು ಅಲ್ಲಿ ಆಂಬುಲೆನ್ಸ್ ಕೊಡಿ ಎಂದಿದ್ದಕ್ಕೆ ಆಸ್ಪತ್ರೆ ವೈದ್ಯರು ಚಾಲಕ ಇಲ್ಲ, ಬೇಕಿದ್ರೆ ನೀನೇ ಓಡಿಸ್ಕೊಂಡು ಹೋಗು ಎನ್ನುವ ಮಾತನ್ನ ಆಡಿರುವಂತದ್ದು. ನೀವೇ ಬೇಕಿದ್ರೆ ಆಂಬುಲೆನ್ಸ್ ತೆಗೆದುಕೊಂಡು ಹೋಗಿ ಅಂತ ವೈದ್ಯರು ಹೇಳಿದ್ದಾರೆ. ನಂತರ ಏನು ಮಗ ಆಂಬುಲೆನ್ಸ್ ಅನ್ನ ಓಡಿಸ್ಕೊಂಡು ಬಂದು ಆಸ್ಪತ್ರೆಗೆ ತಂದೆಯನ್ನ ದಾಖಲಿಸಿದ್ದಾನೆ. ಈ ರೀತಿಯಾಗಿ ಚಿಕ್ಕೋಡಿಯಲ್ಲಿ ನಡೆದಿರುವಂತದ್ದು. ಎಸ್, ಏನು ಕೌಟುಂಬಿಕ ಕಲಹ, ಈಗ ತಂದೆಯ ಕಿವಿ ಕಟ್ಟಾಗಿತ್ತು. ಆಂಬುಲೆನ್ಸ್ ಚಾಲನೆ ಮಾಡಿ ಈಗ ಏನು ಆಸ್ಪತ್ರೆಗೆ ಮಗ ತಂದೆಯನ್ನ ಕರೆದೊಯ್ದಿದ್ದಾನೆ. ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಚಾಲಕ ಇಲ್ಲದ ಕಾರಣ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ಆಂಬುಲೆನ್ಸ್ ಚಲಾಯಿಸಿಕೊಂಡು ಬಂದು ಮಗ ಏನಿದ್ದಾನೆ ಅವನೇ ಆಂಬುಲೆನ್ಸ್ ನ ಚಲಾಯಿಸಿಕೊಂಡು ಬಂದು ಆಸ್ಪತ್ರೆಗೆ ದಾಖಲು ಮಾಡಿದ್ದಾನೆ. ಈ ರೀತಿಯಾಗಿ ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಜನವಾಡ ಗ್ರಾಮದಲ್ಲಿ ಘಟನೆ ನಡೆದಿರುವಂತದ್ದು. ಇನ್ನು ಕೌಟುಂಬಿಕ ಕಲಹ, ಜನವಾಡ ಗ್ರಾಮದ ಸಿದ್ದು ಪೂಜಾರಿ ಕಿವಿ ಕಟ್ ಮಾಡಲಾಗಿತ್ತು. ಇದರಿಂದ ಗಾಯಗೊಂಡ ತಂದೆಯನ್ನ ಮಗ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾನೆ. ಆದ್ರೆ ಏನು ಒಂದು ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕು ಆಸ್ಪತ್ರೆಗೆ ಕರೆದೊಯ್ಯಲು ವೈದ್ಯರು ಹೇಳಿದ್ದಾರೆ. ಆದ್ರೆ ವೈದ್ಯರು ಹೇಳಿದ್ದಾರೆ ಏನು ಚಾಲಕ ಇಲ್ಲ, ಬೇಕಿದ್ರೆ ನೀವೇ ಆಂಬುಲೆನ್ಸ್ ಓಡಿಸ್ಕೊಂಡು ಹೋಗಿ ಅಂತ ವೈದ್ಯರು ಹೇಳಿದ್ದಾರೆ. ನೋಡಿ ಯಾವ ರೀತಿಯಾಗಿ ಘಟನೆ ನಡೆದಿದೆ ಅಂದ್ರೆ, ಏನು ಚಿಕ್ಕೋಡಿ ತಾಲೂಕಿನ ಜನವಾಡ ಗ್ರಾಮ ಇದೆ, ಈ ಗ್ರಾಮದಲ್ಲಿ ಈ ರೀತಿಯಾಗಿ ಒಂದು ಘಟನೆ ನಡೆದಿರುವಂತದ್ದು. ಹೇಳಿಕೊಳ್ಳೋದಕ್ಕೆ ಸರ್ಕಾರಿ ಆಸ್ಪತ್ರೆ ಇದೆ, ಆದ್ರೆ ಏನಲ್ಲಿ ಆಂಬುಲೆನ್ಸ್ ಇದ್ರೂ ಕೂಡ ಚಾಲಕ ಇಲ್ಲ. ಇನ್ನು ಮಗನೇ ಆಂಬುಲೆನ್ಸ್ ನ ಓಡಿಸ್ಕೊಂಡು ಹೋಗಿ ತಂದೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾನೆ. ಎಸ್, ಏನು ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಈಗ ಎರಡು ಕುಟುಂಬಗಳ ಮಧ್ಯೆ ಮಾರಾಮಾರಿ ನಡೆದ ಘಟನೆಯಲ್ಲಿ ಗಾಯಗೊಂಡಂತ ತಂದೆಯನ್ನ ಕಾಪಾಡಲು ಏನು ಸದಲಗ ಸರ್ಕಾರಿ ಆಸ್ಪತ್ರೆಯಿಂದ ಚಿಕ್ಕೋಡಿಯವರೆಗೂ ಕೂಡ ಮಗನೇ ಸರ್ಕಾರಿ ಆಂಬುಲೆನ್ಸ್ ಚಾಲನೆ ಮಾಡಿಕೊಂಡು ಬಂದಿದ್ದಾನೆ. ಏನು ಸದಲಗ ಸರ್ಕಾರಿ ಆಸ್ಪತ್ರೆಯ ಆಂಬುಲೆನ್ಸ್ ನಲ್ಲಿ ಚಾಲಕ ಇಲ್ಲದ ಹಿನ್ನೆಲೆಯಲ್ಲಿ ಈಗ ಯುವಕನೇ ಚಲಾಯಿಸಿಕೊಂಡು ಬಂದು ತಂದೆಯನ್ನ ಆಸ್ಪತ್ರೆಗೆ ಕೂಡ ದಾಖಲು ಮಾಡಿದ್ದಾನೆ. ಕೌಟುಂಬಿಕ ಕಲಹದಿಂದ ಏನಾಗಿತ್ತು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಜನವಾಡ ಗ್ರಾಮದ ಸಿದ್ದು ಪೂಜಾರಿಗೆ ಆತನ ಪತ್ನಿ ಕುಟುಂಬಸ್ಥರು ಮಾರಣಾಂತಿಕವಾಗಿ ಹಲ್ಲೆಯನ್ನ ಕೂಡ ನಡೆಸಿದ್ದಾರೆ. ಆ ಹಲ್ಲೆಯಲ್ಲಿ ಸಿದ್ದು ಪೂಜಾರಿ ಕಿವಿ ಕಟ್ಟಾಗಿತ್ತು, ಜೊತೆಗೆ ತಲೆ ಹಾಗೂ ಬೆನ್ನಿಗೆ ಗಂಭೀರ ಗಾಯ ಕೂಡ ಆಗಿತ್ತು. ಗಾಯಗೊಂಡಂತ ತಂದೆಯನ್ನ ಕೂಡಲೇ ಬೈಕ್ ಮೇಲೆ ಕೂರಿಸ್ಕೊಂಡು ಮಗ ಮಾಳು ಪೂಜಾರಿ ಸದಲಗ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ. ಈ ವೇಳೆ ಏನು ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕೋಡಿ ತಾಲೂಕು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ವೈದ್ಯರು ಸೂಚನೆಯನ್ನ ನೀಡಿದ್ದಾರೆ. ನಂತರ ಏನು ಆಂಬುಲೆನ್ಸ್ ಕೊಡಿ ಅಂದಿದ್ದಕ್ಕೆ ಆಸ್ಪತ್ರೆ ವೈದ್ಯರು ಹೇಳಿದ್ದಾರೆ, ಚಾಲಕ ಇಲ್ಲ ನೋಡಿ ಸ್ವಾಮಿ, ಬೇಕಂದ್ರೆ ನೀವೇ ಆಂಬುಲೆನ್ಸ್ ತೆಗೆದುಕೊಂಡು ಹೋಗಿ ಅಂತ ಹೇಳಿರುವಂತದ್ದು. ಹೀಗಾಗಿ ಏನು ಮಾಳು ಪೂಜಾರಿ ಗಾಯಾಳು ತಂದೆಯನ್ನ ಸರ್ಕಾರಿ ಆಂಬುಲೆನ್ಸ್ ನ ತಾನೇ ಚಲಾಯಿಸಿಕೊಂಡು ಬಂದು ಆಸ್ಪತ್ರೆಗೆ ದಾಖಲು ಮಾಡಿದ್ದಾನೆ. ಎಂತ ಪರಿಸ್ಥಿತಿಯಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಗಳು ಇವೆ. ಈ ರೀತಿಯಾಗಿ ಆಗ್ತಾ ಇದೆ. ಏನು ಸದಲಗ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಇದೆ, ನಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಅದೇ ಆಸ್ಪತ್ರೆಯಲ್ಲಿ ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಆಂಬುಲೆನ್ಸ್ ಇದೆ ಅಷ್ಟೇ, ಆದ್ರೆ ಆಂಬುಲೆನ್ಸ್ಗೆ ಚಾಲಕನೇ ಇರ್ಲಿಲ್ಲ. ಇನ್ನು ವೈದ್ಯರೇ ಹೇಳಿದ್ದಾರೆ ಆಂಬುಲೆನ್ಸ್ ಚಾಲಕ ಇಲ್ಲ, ನೀವೇ ಹೋಗಿ ಆಂಬುಲೆನ್ಸ್ ನ ಚಲಾಯಿಸ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ನಂತರ ಏನ್ ಮಾಡ್ತಾನೆ ಮಗ? ಪಾಪ ಅವನು ತಂದೆಗೆ ಚಿಕಿತ್ಸೆಯನ್ನ ಕೊಡ್ಸ್ಬೇಕು, ಬೇರೆ ದಾರಿ ಇಲ್ಲದೆ ಅವನೇ ಆಂಬುಲೆನ್ಸ್ ನ ಓಡ್ಸ್ಕೊಂಡು ಹೋಗಿ ನೆಕ್ಸ್ಟ್ ಏನು ಒಂದು ಆಸ್ಪತ್ರೆಗೆ ಕರೆದೊಯ್ದಿರುವಂತ ಘಟನೆ ನಡೆದಿರುವಂತದ್ದು. ಯಾವ ಒಂದು ಪರಿಸ್ಥಿತಿ ಉಂಟಾಗಿದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂದ್ರೆ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರುವಂತದ್ದು. ಎಸ್, ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಶಶಿಕಾಂತ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್, ಏನಿದು ಘಟನೆ? ಅಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಇದೆ ಹೆಸರಿಗಷ್ಟೇ, ಚಾಲಕ ಇಲ್ಲ. ಇನ್ನು ಮಗನೇ ಆ ಒಂದು ಆಂಬುಲೆನ್ಸ್ ನ ಚಲಾಯಿಸ್ಕೊಂಡು ಹೋಗಿ ಏನು ತಂದೆಯನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾನೆ ಅಂದ್ರೆ ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಶಶಿಕಾಂತ್?
ಎಸ್ ರಂಜಿತ್, ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಎರಡು ಕುಟುಂಬಗಳ ಮಧ್ಯೆ ಮಾರಾಮಾರಿ ನಡೆದ ಘಟನೆಯಲ್ಲಿ ಗಾಯಗೊಂಡ ತಂದೆಯನ್ನು ಕಾಪಾಡಲು ಸದಲಗ ಸರ್ಕಾರಿ ಆಸ್ಪತ್ರೆಗೆ ಚಿಕ್ಕೋಡಿಯವರೆಗೆ ಮಗನೇ ಸರ್ಕಾರಿ ಆಂಬುಲೆನ್ಸ್ ಚಾಲನೆ ಘಟನೆ ಒಂದು ಬೆಳಕಿಗೆ ಬಂದಿದೆ.
ಹ್ಮ್ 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 ಹ್ಮ್
ಏನಂದ್ರೆ ಕೌಟುಂಬಿಕ ಕಲಹದಲ್ಲಿ ಗಾಯಗೊಂಡಂತ ತಂದೆ ಅವರ ಗಲಾಟೆಯಲ್ಲಿ ಕಿವಿ ಕಟ್ಟಾಗಿದ್ದರಿಂದ ತಂದೆಯನ್ನು ಏನಾದ್ರೂ ಮಾಡಿ ಉಳಿಸ್ಕೋಬೇಕಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಬಂದ ಹೆಚ್ಚಿನ ಚಿಕಿತ್ಸೆಗಾಗಿ ತಾಲೂಕು ಆಸ್ಪತ್ರೆಗೆ ಹೋಗಬೇಕಂತ ಹೇಳಿ ವೈದ್ಯರು ಸಲಹೆ ನೀಡಿ ಸೂಚಿಸಿದಾಗ ಯಾವ ರೀತಿ ಹೋಗಬೇಕಾಗಂತ ಪರಿಸ್ಥಿತಿ ಎದುರಾದಾಗ ಆಂಬುಲೆನ್ಸ್ ಅನ್ನು ಕೊಡಿ ಸರ್, ನಾವು ಆಸ್ಪತ್ರೆಗೆ ಹೋಗಿ ದಾಖಲಾಗ್ತೀವಿ ಅನ್ನುವಂತ ಮಾತು ಹೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಹೇಳಿದಾಗ ಚಾಲಕ, ಆಂಬುಲೆನ್ಸ್ ನರ್ಸ್ ಚಾಲಕ ಇಲ್ಲದೆ ಇರೋದ್ರಿಂದಾಗಿ ನೀವೇ ಚಲಾವಣೆ ಮಾಡಿ ಅಂತ ಹೇಳಿ ಆಸ್ಪತ್ರೆ ಅವರು ಹೇಳ್ತಾರೆ ವೈದ್ಯರು. ಮತ್ತೆ ಇಲ್ಲಿ ಸರ್ಕಾರ ಇವರಿಗೆ ಸಂಬಳ ಕೊಟ್ಟು ಇಟ್ಟಿರೋದು ಅದಕ್ಕೆ ಮತ್ತು ಆಂಬುಲೆನ್ಸ್ ಇರೋದು ಅದಕ್ಕೆ ಅನ್ನೋದಂತ ಪ್ರಶ್ನೆ ಒಂದು ಕಾಡ್ತಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆಂಬುಲೆನ್ಸ್ಗೆ ಚಾಲಕನ ಇಟ್ಟು ಬಡ ಜನರಿಗೆ ಮತ್ತು ರೋಗಿಗಳಿಗೆ ಹೆಲ್ಪ್ ಆಗ್ಲಿ ಅನ್ನುವಂತ ಉದ್ದೇಶಕ್ಕಾಗಿ ಇದನ್ನ ಆಂಬುಲೆನ್ಸ್ ಅನ್ನು ಇಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿಯ ವೈದ್ಯರು ಮತ್ತೆ ಇಲ್ಲಿ ಚಾಲಕರ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು ರಂಜಿತಾ ಇಲ್ಲಿ.
ಹೌದು. ಎಸ್ ಶಶಿಕಾಂತ್, ಅಂದ್ರೆ ಆ ದಿನ ಚಾಲಕ ಇರ್ಲಿಲ್ವಾ ಅಥವಾ ಅಲ್ಲಿ ಆಂಬುಲೆನ್ಸ್ಗೆ ಚಾಲಕನೇ ಇಲ್ವಾ?
ಇಲ್ಲ ರಂಜಿತಾ, ಇಲ್ಲಿ ಎಷ್ಟು ದಿನ ಚಾಲಕರು ಇರ್ತಿದ್ರಂತೆ, ಇವತ್ತೇ ಇಲ್ಲ ಅಂತ ಅನ್ನುವಂತ ಮಾಹಿತಿಯನ್ನು ವೈದ್ಯರು ನೀಡ್ತಿದ್ದಾರೆ ರಂಜಿತಾ ಇಲ್ಲಿ.
ಅಲ್ಲ ಶಶಿಕಾಂತ್, ವೈದ್ಯರು ಯಾವ ಧೈರ್ಯ ಮೇಲೆ ಈ ರೀತಿಯಾಗಿ ಏನಾದ್ರೂ ಒಂದು ಕೂಡ ಚಾಲಕ ಇಲ್ಲ ಅಂದ್ರೆ ಇನ್ನೊಬ್ಬ ಚಾಲಕರನ್ನ ಕರೆಸಿನೋ ಅಥವಾ ಬೇರೆ ಯಾವ್ದಾದ್ರು ದಾರಿಯನ್ನ ಹುಡುಕದೆ ಅವರಿಗೆ ಆಂಬುಲೆನ್ಸ್ ನ ಚಲಾಯಿಸ್ಕೊಂಡು ಹೋಗಿ ಸೇರಿಸಿ ಅಂತ ಹೇಳಿದಾರಲ್ಲ, ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿ ಶಶಿಕಾಂತ್ ಇದು?
ಇದು 100% ಇದು ಬೇಜವಾಬ್ದಾರಿತನ ಅಂತಾನೆ ಹೇಳ್ಬೋದು ರಂಜಿತಾ. ಇದು ಏನಂದ್ರೆ ಸರ್ಕಾರಿ ವಾಹನವನ್ನು ಖಾಸಗಿ ಯಾವ ವ್ಯಕ್ತಿಗಳಿಗಾಗ್ಲಿ ಕೊಡೋಕೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಇರುವಾಗ ಮತ್ತೆ ವೈದ್ಯರು ಯಾವ ರೀತಿಯ ಸೂಚನೆ ನೀಡಿ ಅವರಿಗೆ ಗಾಡಿ ಒಯ್ಯಲು ಹೇಳಿದಾರೋ ಗೊತ್ತಿಲ್ಲ. ಬಟ್ ಆದ್ರೆ ಒಂದು ಮೇಲ್ನೋಟಕ್ಕೆ ಹೇಳ್ಬೋದಾದಂತ ವಿಷಯ ಅಂದ್ರೆ, ನಿಮ್ಮ ತಂದೆ ಬಹಳ ಸೀರಿಯಸ್ ಇರೋದ್ರಿಂದ ನಿಮ್ಮ ತಂದೆಯನ್ನು ತಾಲೂಕು ಆಸ್ಪತ್ರೆಗೆ ಹೋಗಿ ರವಾನಿಸೋಕೆ ಇಷ್ಟು ಮಾತ್ರ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅನ್ನುವಂತ ಮಾತನ್ನ ಹೇಳಿ ಒಂದು ಆಂಬುಲೆನ್ಸ್ ಅನ್ನು ಕೊಟ್ಟು ತಾಲೂಕು ಆಸ್ಪತ್ರೆಗೆ ಕಳಿಸಿರುವಂತ ಘಟನೆ ಅಂತೂ ನಡೆದಿದ್ದ ಇಲ್ಲಿ.
ಹ್ಮ್ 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 ಹ್ಮ್. ಎಸ್ ಎಸ್ ಶಶಿಕಾಂತ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಕೇಳಿದ್ರಲ್ಲ ವರದಿಗಾರ ಮಾತನ್ನ, ಯಾವ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ, ಚಿಕ್ಕೋಡಿ ತಾಲೂಕಿನ ಏನು ಸದಲಗ ಒಂದು ಆಸ್ಪತ್ರೆ ಇತ್ತು, ಆಸ್ಪತ್ರೆಗೆ ಈಗ ತಂದೆಯನ್ನ ಉಳಿಸ್ಕೊಳ್ಳೋದು ಅಥವಾ ಏನು ಕಿವಿ ಕಟ್ಟಾಗಿತ್ತು ಕೌಟುಂಬಿಕ ಕಲಹದಿಂದ ಆ ತಂದೆಯನ್ನ ಕರೆದುಕೊಂಡು ಹೋಗಿರುವಂತದ್ದು. ಆದ್ರೆ ಏನು ಆಂಬುಲೆನ್ಸ್ ಅನ್ನೋದನ್ನ ಏನಕ್ಕೆ ಮಾಡ್ತಾರೆ, ಏನಕ್ಕೆ ಆಸ್ಪತ್ರೆಗೆ ಕೊಡ್ತಾರೆ, ಈ ರೀತಿಯಾಗಿ ಪರಿಸ್ಥಿತಿಯಲ್ಲಿ ಅದನ್ನ ಸಹಾಯಕ್ಕೆ ಬರ್ಲಿ, ಈ ರೀತಿಯಾಗಿ ಏನು ರೋಗಿಗಳಿರ್ತಾರೆ ಅವರನ್ನ ಇನ್ನೊಂದು ಆಸ್ಪತ್ರೆಗೆ ಕರೆದೊಯ್ದು ಇರ್ತಾರೆ. ಆದ್ರೆ ಇಲ್ಲಿ ಚಾಲಕ ಮತ್ತು ಒಂದು ವೈದ್ಯರೇನಿದ್ದಾರೆ ಇವರ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಒಂದು ಮಗನೇ ಈಗ ಸರ್ಕಾರಿ ಏನು ವಾಹನ ಇರುತ್ತೆ ಅದನ್ನ ಚಲಾಯಿಸ್ಕೊಂಡು ತಂದೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ದುರ್ಸ್ಥಿತಿ ಇಲ್ಲಿ ಉಂಟಾಗಿದೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇದು ಸರಿ ಅಂತ. ಎಸ್, ಏನು ಈ ರೀತಿಯಾಗಿ ಏನು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಜನವಾಡ ಗ್ರಾಮದ ಸಿದ್ದು ಪೂಜಾರಿಗೆ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರುವಂತದ್ದು. ಈಗ ಚಿಕಿತ್ಸೆಯನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಎಸ್, ಇನ್ನು ಮುಂದೆ ಆದ್ರೂ ಕೂಡ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಬಾರ್ದು ಅಂತ ಕೇಳ್ಕೊಬಹುದು ಅಷ್ಟೇ ನಾವು.
ನ್ಯಾಯಾಲಯ 2 ವರ್ಷ ಶಿಕ್ಷೆ ವಿಧಿಸಿದ್ರೆ ಸಂಸದ ಪ್ರಜ್ವಲ್ ರೇವಣ್ಣ ಸದಸ್ಯತ್ವ ರದ್ದಾಗಲಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬೆಳಗಾವಿಯಲ್ಲಿ ಹೇಳಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದಂತ ಅವರು, ಪೆನ್ಡ್ರೈವ್ ಪ್ರಕರಣ ಖಚಿತವಾದ್ರೆ ಪ್ರಜ್ವಲ್ಗೆ ಕಠಿಣ ಶಿಕ್ಷೆ ಗ್ಯಾರಂಟಿ. ಈ ಬಾರಿಯ ಎಲೆಕ್ಷನ್ ನಲ್ಲಿ ಪ್ರಜ್ವಲ್ ಗೆದ್ರೆ ಮುಂದಿನ ತೀರ್ಮಾನವನ್ನ ನ್ಯಾಯಾಲಯ ಕೈಗೊಳ್ಳುತ್ತೆ ಎಂದು ಕೂಡ ಹೇಳಿದ್ದಾರೆ.
ಗಳಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ಎಲ್ಲ ಕಡೆ ನಾವು ವ್ಯಕ್ತಪಡಿಸಿದ್ವಿ. ಈಗ ಎಕ್ಸಿಟ್
ಸರ್, ಏನು ಅನ್ಸುತ್ತೆ ಸರ್ ನಿಮಗೆ?
ಪೋಲ್ ಬರೋಕ್ಕಿಂತ ಮೊದಲು ನಾವು ಮತ್ತು ನಮ್ಮ ನೇತೃತ್ವ, ರಾಷ್ಟ್ರೀಯ ನೇತೃತ್ವ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಪ್ರಚಂಡವಾದಂಥ ಬಹುಮತವನ್ನು ಗಳಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ಎಲ್ಲ ಕಡೆ ನಾವು ವ್ಯಕ್ತಪಡಿಸಿದ್ವಿ. ಈಗ ಎಕ್ಸಿಟ್ ಪೋಲು ಬಂದಿದೆ. ಎಕ್ಸಿಟ್ ಪೋಲ್ದಲ್ಲಿಯೂ ಸಹಿತ ಏನೊಂದು ರಿಸಲ್ಟ್ ಬಂದಿದೆ, ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಬಂದಿದೆ. ಅದರ ಆಧಾರದ ಮೇಲೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ NDA ಎಲ್ಲ ಎಕ್ಸಿಟ್ ಪೋಲ್ಗಳನ್ನು ಒಟ್ಟಾಗಿ ಸೇರಿಸಿ ಸರಾಸರಿ ತೆಗೆದರೂ ಸಹಿತ ಸುಮಾರು 350-360 ಸ್ಥಾನಗಳನ್ನು ಕನಿಷ್ಠ ಪಕ್ಷ ಗಳಿಸ್ತಾ ಇದೆ. ಆದರೆ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, NDA 400 ಅಂತೇನು ಮೋದಿಯವರು ಕಾಲ್ ಕೊಟ್ಟಿದ್ರು, ಅದರ ಸಮೀಪ ಇಲ್ಲ, ಅದನ್ನು ಪಾರ್ ಮಾಡಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDA ಮುಂದಕ್ಕೆ ಹೋಗ್ತದೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಕಾಂಗ್ರೆಸ್ ಪಾರ್ಟಿ ಶುರುವಾತ್ನಿಂದ ಅದು ಒಂದು ನಕಾರಾತ್ಮಕ ಧೋರಣೆಯನ್ನು ಅನುಸರಿಸಿತ್ತು. ಅವರು ರಾಷ್ಟ್ರೀಯ ಮಟ್ಟದ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆ ಅಂದರೆ ಪ್ರಧಾನಮಂತ್ರಿಗಳನ್ನ ಭಾರತದ ಸರ್ಕಾರವನ್ನು ಆರಿಸೋ ಚುನಾವಣೆ. ಆದರೆ ಇವರೆಲ್ಲರೂ ಸಹಿತ ಪ್ರತಿ ಹಂತದಲ್ಲಿ ಸ್ಥಳೀಯವಾದಂತಹ ವಿಷಯಗಳನ್ನು ತೆಗೆದು ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾವು ಫ್ರೀ ಕೊಟ್ಟಿದ್ದೇವೆ, ನಾವು ಭಾಗ್ಯ ಕೊಟ್ಟಿದ್ದೇವೆ ಅಂತ ಹೇಳಿ ಅದನ್ನೆಲ್ಲ ಜನ ಅತ್ಯಂತ ಸ್ಪಷ್ಟವಾಗಿ ತಿರಸ್ಕರಿಸಿ, ನಿರಾಕರಿಸಿ ದೇಶದ ಹಿತದೃಷ್ಟಿಯಿಂದ, ದೇಶದ ಸುಭದ್ರತೆ, ದೇಶದ ರಕ್ಷಣೆ ಮತ್ತು ಬಡವರ ಹಿತದ ದೃಷ್ಟಿಯಿಂದ ಬಡ ಜನ ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ ಮತವನ್ನು ಹಾಕಿದ್ದಾರೆ.
ಸರ್, ಈಗ ಸಭೆ ಮುಗಿ ಏನು ಎಕ್ಸಿಟ್ ಪೋಲ್ ಬಂತಲ್ಲ ಸರ್, ಅದಾದ ನಂತರ NDA ಇದು ಸಭೆ ಮಾಡ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮನೆಯಲ್ಲಿ ಇಂಡಿಯಾ ಕೂಟ ಒಕ್ಕೂಟ ಸಭೆ ಮಾಡಿದೆ. ಅಂದ್ರೆ ನಮಗೆ ಮತ್ತಷ್ಟು ವಿಶ್ವಾಸ ಬಂದಿದೆ, ಕಾಂಗ್ರೆಸ್ ಹೆಚ್ಚು ಸೀಟ್ ಗೆಲ್ತ ಅಂತ ಹೇಳಿ.
ಇಲ್ಲ, ಅವರು ಮೊದಲಿಂದನೂ ವಿಶ್ವಾಸ ಇದೆ ಅಂತ ಹೇಳ್ತಾನೆ ಇದ್ದಾರೆ.
ಸರ್, ಏನು ಅನ್ಸುತ್ತೆ ಸರ್ ನಿಮಗೆ?
ಎಕ್ಸಿಟ್ ಪೋಲ್ ಬರೋಕ್ಕಿಂತ
ಈಗ ಪುಟ್ಟದೊಂದು ವಿರಾಮ, ವಿರಾಮದ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಇತ್ತೀಚೆಗೆ ಹಾಸನ ಜಿಲ್ಲೆಯಲ್ಲಿ ನಡೆದಿದ್ದ ರಸ್ತೆ ಅಪಘಾತದಲ್ಲಿ ಪೋಷಕರನ್ನ ಕಳೆದುಕೊಂಡು ಕಂಗಾಲಾಗಿದ್ದ ಕುಟುಂಬಸ್ಥರಿಗೆ ಈಗ ಸಚಿವ ಮುನಿಯಪ್ಪ ಸಾಂತ್ವನ ಹೇಳಿದ್ರು. ದೇವನಹಳ್ಳಿ ತಾಲೂಕು ಕಾರಹಳ್ಳಿ ಗ್ರಾಮದ ಒಂದೇ ಕುಟುಂಬದ ಐವರು ಹಾಸನದಲ್ಲಿ ಸಾವನ್ನಪ್ಪಿದ್ರು. ಘಟನೆ ನಡೆದು ಬಹಳ ದಿನಗಳಾದ್ರೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿರ್ಲಿಲ್ಲ. ಇದೀಗ ಸಚಿವ ಕೆಎಚ್ ಮುನಿಯಪ್ಪ ಮೃತ ಕುಟುಂಬಸ್ಥರ ಮನೆಗೆ ಭೇಟಿ ನೀಡಿ ಮಕ್ಕಳಿಗೆ ಸಾಂತ್ವನ ಹೇಳಿದ್ರು. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸದ ಹೊಣೆ ಹೊರುವುದಾಗಿ ಭರವಸೆಯನ್ನ ಕೂಡ ನೀಡಿದ್ರು.
ಕೂಡ ಸೇರಿಸ್ತಾರೆ.
ಒಟ್ಟಿಗೆ ಇರ್ಬೇಕು.
ಇವ್ರದ್ದು ಸ್ಕೂಲ್ದು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇರ್ತಾರೆ. ಅಧಿಕಾರಿಗಳು ಇವತ್ತು ಬರೋಕ್ಕಿಲ್ಲ, ಇನ್ನು 3 ದಿನ ಕೋಡಪ್
ಸೈಲೆಂಟ್ ಮಾಡು.
ಇವರೆಲ್ಲ ಅಡ್ರೆಸ್ಗಳು ತಗೊಂಡಿದ್ದಾರೆ. ನೀನು ಜವಾಬ್ದಾರಿ ತಗೊಂಡು ಇವ್ರನ್ನೆಲ್ಲ ಶಾಲೆಗಳಿಗೆ ಸೇರಿಸು. ಕಂಪ್ಲೀಟ್ ಹಾಗೂ ಕೂಡ 50,000 ರೂಪಾಯಿ ಕೊಟ್ಟಿದ್ದೇವೆ. ಮತ್ತು ಅವರನ್ನು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಸೇರಿಸಿ ಅವರ ಪೂರ್ತಿ ಪ್ರಮಾಣದ ವಿದ್ಯಾಭ್ಯಾಸ ಆಗುವವರೆಗೂ ನಾವು ಸರ್ಕಾರ ಅದನ್ನು ಜವಾಬ್ದಾರಿ ತೆಗೆದುಕೊಳ್ತೀವಿ. ಅವ್ರಿಗೆ ಹತ್ತಿರ ಸಂಬಂಧ ಮುನ್ರಾಜ್ ಕೂಡ ಇದ್ದಾನೆ, ಅದನ್ನು ಉಸ್ತುವಾರಿ ನೋಡ್ಕೊಳ್ತಾನೆ. ಶಾಂತಪ್ಪನವರು ವೈಯಕ್ತಿಕ ಅಧ್ಯಕ್ಷರು ಕೂಡ ಪ್ರತಿಯೊಬ್ಬರಿಗೂ ತಲಾ 10,000 ರೂಪಾಯಿ ಕೊಟ್ಟಿದ್ದಾರೆ. ಈ ಮಕ್ಕಳ ಭವಿಷ್ಯವನ್ನು ಅಕಸ್ಮಾತ್ ಆಗಿರುವ ಈ ಆಕ್ಸಿಡೆಂಟಲ್ಲಿ ಎರಡೂ ಕುಟುಂಬದ ಹಿರಿಯರು ತಾಯಿ ತಂದೆ ತೀರ್ಕೊಂಡಿರೋದ್ರಿಂದ ಸರ್ಕಾರ ಇದರ ಜವಾಬ್ದಾರಿ ತೆಗೆದುಕೊಂಡು ಅವರಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ನಾವೆಲ್ಲ ಅನುಕೂಲಗಳು ಮಾಡಿಕೊಡ್ತೀವಿ. ನಮಗೆ ಇಂತಹ ಘಟನೆಗಳು ಆಗಬಾರ್ದು.
ಸರ್, ಸರ್ಕಾರ ಮಾಡ್ತಾವ.
ಅದ್ರ ಬಗ್ಗೆ ನಾನು ಸೋಮವಾರ ದಿನ ಮುಖ್ಯಮಂತ್ರಿಗಳು ಮಾತಾಡಿ ಅದರ ಬಗ್ಗೆ ತೀರ್ಮಾನ ತಗೊಂಡೆ.
ಸರಿ.
ಅಣ್ಣ, ಕ್ಷೇತ್ರ ಇಟ್ಟು ನಿಮ್ಮನ್ನು ಗೆಲ್ಸ್ಕೊಂಡಿದ್ದಾರೆ. ಸೊ ಇದು ಘಟನೆ ನಡೆದು 8 ದಿವಸ ಆಯಿತು. ಇವತ್ತು ನೀವು ಅಣ್ಣ.
ಆ ದಿನದಿಂದ ಈ ದಿನದವರೆಗೂ ಊರಲ್ಲಿರಲಿಲ್ಲ. ನಾನು ಡೆಲ್ಲಿಯಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ದೆ. ಒಂದು ವೇಳೆ ನಾನು ಮೊದಲ ದಿನ ಇದ್ದರೆ ಮೊದಲ ದಿನ ಬರ್ತಾ ಇದ್ದೆ.
ನನಗೆ ಯಾವುದೇ ಎಕ್ಸಿಟ್ ಪೋಲ್ ಮೇಲೆ ನಂಬಿಕೆ ಇಲ್ಲ, ಡಬಲ್ ಡಿಜಿಟಲ್ ಮೇಲೆ ಹೋಗುತ್ತದೆ, ನೋಡುತ್ತಾ ಇರಿ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿ, ನಾನು ಮೊದಲೇ ಹೇಳಿದ್ದೇನೆ, ನನಗೆ ಎಕ್ಸಿಟ್ ಪೋಲ್ ಮೇಲೆ ನಂಬಿಕೆ ಇಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಹೇಳಿದಂತೆ ಇವತ್ತು ಹೇಳ್ತಿದ್ದೀನಿ, ಕರ್ನಾಟಕದಲ್ಲಿ ಡಬಲ್ ಡಿಜಿಟ್ ಬರುತ್ತದೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ನೋಡ್ರಪ್ಪ, ನೀವೇನು ಅಂತ ಹೇಳಿದಿರಿ, ಇವತ್ತು ಹೇಳ್ತೀವಿ. ನನಗೀಗ ಯಾರೋ ಫೋನ್ ಮಾಡಿದ್ರು, 2, 3, 4 ತೋರಿಸ್ತಾರೆ ಕರ್ನಾಟಕದಲ್ಲಿ. ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅಂತ ನೋಡಿದ್ದೀನಿ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ನೋಡ್ರಪ್ಪ, ನೀವೇನು ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ದೀರ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು.
ಅಲ್ಲ, ವಿಧಾನಸಭೆಯಲ್ಲಿ 136 ಬಂದಿತ್ತು, ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ.
ಇವತ್ತು ಹೇಳ್ತೀನಿ, Karnataka will cross double digit.
ವಿಧಾನಸಭೆಯಲ್ಲೂ ಕರೆಕ್ಟ್ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ರೆ, ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್? ನೀವು ನಂಬರ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ
ಹೇಳ್ತಾ ಇದ್ದೀನಲ್ಲ ಡಬಲ್ ಡಿಜಿಟ್ ಅಂತ. Okay, thank you.
Sir. ಈಗ
ನನಗೆ ಈ ಎಕ್ಸಿಟ್ಟು, ಪೋಲ್ ಎಕ್ಸಿಟ್ಟು ನನಗೆ ವಿಶ್ವಾಸ ಇಲ್ಲ. ಯಾವುದಕ್ಕೆ ಅಂದರೆ ಅವ್ರ ಅಸೆಸ್ಮೆಂಟ್ಸ್ ಹೋಗಲ್ಲ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ಸ್ ಮಾಡಿದ್ದಾರೆ. I don't believe in it. ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, 2 3 4 ತೋರಿಸ್ತಾರೆ ಕರ್ನಾಟಕದಲ್ಲಿ. ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅದು ನೋಡಿದ್ದೀನಿ.
June 3ರಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೆಯಲಿದ್ದು, ಮೊದಲ ಪ್ರಾಶಸ್ತ್ಯದ ಮತ ಕೊಟ್ಟು ಗೆಲ್ಲಿಸಿಕೊಡಬೇಕು ಎಂದು ಕಾಂಗ್ರೆಸ್ ಅಭ್ಯರ್ಥಿ ಮಾರಿತಿಬ್ಬೇಗೌಡ ಮಂಡ್ಯದಲ್ಲಿ ಮನವಿ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಶೈಕ್ಷಣಿಕ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಹೋರಾಟ ಮಾಡಿ ಪರಿಹಾರ ಕೊಟ್ಟಿದ್ದೇನೆ. ಇನ್ನು ಶಿಕ್ಷಕ ಬಂಧುಗಳನ್ನ ಕಡೆಗಣಿಸದೆ ಗೌರವಿಸಿದ್ದೇನೆ. ಹೀಗಾಗಿ ಈ ಬಾರಿಯೂ ನಿಮ್ಮ ಸೇವೆ ಮಾಡಲು ನನಗೊಂದು ಅವಕಾಶ ಮಾಡಿಕೊಡಿ ಎಂದು ಕೋರಿಕೊಂಡ್ರು.
ಕಂಡುಕೊಳ್ಳಿಕ್ಕೆ ಆಗಲಿಲ್ಲ. ನಾನು ಸರ್ಕಾರದಲ್ಲಿ, ಸದನದಲ್ಲಿ ನನ್ನದೇ ಆದಂಥ ಪ್ರಯತ್ನಗಳನ್ನು, ಹೋರಾಟಗಳನ್ನು, ಒತ್ತಾಯಗಳನ್ನು ಮಾಡುವುದರ ಮೂಲಕ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ಮಾಡಿದೆ. ಆದರೆ ಬಹುತೇಕ ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಆಗಲಿಲ್ಲ. ನನ್ನ 24 ವರ್ಷದ ಶಾಸಕತನದ ಅವಧಿಯಲ್ಲಿ 20 ವರ್ಷಗಳ ಕಾಲ ನಾನು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಈ ಅವಧಿನಲ್ಲಿ ನಾನು ಎಲ್ಲ ವೃಂದದ ಶಿಕ್ಷಕ ಸಮುದಾಯಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಮತ್ತು ಸರ್ಕಾರದ ಗಮನ ಸೆಳೆಯಲಿಕ್ಕೆ ನನಗೆ ಸಾಕಷ್ಟು ಅನುಭವವನ್ನು ತಂದುಕೊಡ್ತು. ಈ ಒಂದು ದಶೆಯಲ್ಲಿ ನಾನು ಎಂದೂ ಕೂಡ ನನ್ನ ಶಿಕ್ಷಕ ಬಂಧುಗಳನ್ನು ನಾನು ಕಡೆಗಣಿಸಿಲ್ಲ. ನಾನು ಅಪಾರವಾಗಿ ನನ್ನ ಶಿಕ್ಷಕ ಸಮುದಾಯವನ್ನು ಗೌರವಿಸಿದ್ದೇನೆ ಮತ್ತು ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಸರ್ಕಾರದಲ್ಲಿ, ಸದನದಲ್ಲಿ ಗೌರವ ತಂದುಕೊಡುವಂಥ ನಿಟ್ಟಿನಲ್ಲಿ ನಾನು ನಡ್ಕೊಂಡಿದ್ದೇನೆ. 4 ಬಾರಿ ನನಗೆ ಆಶೀರ್ವಾದ ಮಾಡಿದಂಥ ನನ್ನ ಶಿಕ್ಷಕ ಬಂಧುಗಳ ಚಿಂತನೆಗಳನ್ನು ಅವರಿಗೆ ಸ್ಪಂದನೆ ಮೂಲಕ ನಾನು ನಿರಂತರವಾಗಿ ಎಲ್ಲ ವೃಂದದ ಶಿಕ್ಷಕ ಸಂಘಟನೆಗಳ ಜೊತೆಯಲ್ಲಿ, ಶಿಕ್ಷಕ ಬಂಧುವರ ಜೊತೆಯಲ್ಲಿ ನಾನು ಒಡನಾಟವನ್ನು ಇರಿಸ್ಕೊಂಡಿದ್ದೇನೆ. ಇವತ್ತು 50% ಮಹಿಳಾ ಶಿಕ್ಷಕಿಯರು ಈ ಮತಕ್ಷೇತ್ರದಲ್ಲಿ ಇದ್ದಾರೆ. ಅವರು ಕೂಡ ನನಗೆ 4 ಬಾರಿ ಸತತ ಸಹಕಾರ ಬೆಂಬಲ ನೀಡಿದ್ರಿಂದ ನಾನು ಗೆಲ್ಲಲಿಕ್ಕೆ ಸಾಧ್ಯತೆ ಆಯಿತು.
ಸ್ಪಂದನೆ ಐತಿ, ಡಾಲ್ಬಿ ಗೆಲುವಿಗೆ ಎಷ್ಟು ಸ್ಪಂದನೆ ಐತಿ ಅಂತ ಅವತ್ತೊಂದು ನೋಡುವಂಥದ್ದು.
ನಾನು ಸರ್ಕಾರದಲ್ಲಿ ಸದನದಲ್ಲಿ ನನ್ನದೇ ಆದಂಥ
ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಸಿವಿಎಸ್ ಪಾಟೀಲ್ ಅವರು ಮುಂಬರುವ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಾರ್ವಜನಿಕ ಸಭೆ ನಡೆಸಿದ್ರು. ಇನ್ನು ಸಭೆಯಲ್ಲಿ ಠಾಣೆ ವ್ಯಾಪ್ತಿಗೆ ಬರುವ ಹಲವರು ಮುಖಂಡರು ಭಾಗವಹಿಸಿದ್ದು, ಬಕ್ರೀದ್ ಹಬ್ಬವನ್ನ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಶಾಂತಿಯುತವಾಗಿ ಮಾಡಬೇಕು, ನಿಯಮದ ಪ್ರಕಾರ ಪ್ರಾಣಿ ಹತ್ಯೆ ತಡೆಯಬೇಕು, ಇನ್ನು ಕಾನೂನು ಉಲ್ಲಂಘಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಾರ್ವಜನಿಕರಿಗೆ ಅರಿವನ್ನ ಮೂಡಿಸಿದ್ರು.
ಕುರಿತಂತೆ
ಹಾಂ ಸರ್, ಮತ್ತು ನೆಕ್ಸ್ಟ್ ಡೇ ಅದು ಉರುಸ್ ಇರ್ತೈತೆ ಸರ್.
ಹೌದೇನಾ?
ಅದೇನು ಸ್ವಲ್ಪ ಕವಾಲಿ ಇರ್ತದೆ
ಕವ್ವಾಲಿನೇ ಇರಬೇಕು. ಸರಿ ಸರಿ, ಗೊತ್ತಿಲ್ಲ.
ಹಾಂ ಸರ್. ಈಗ ನಾರ್ಮಲ್ ಹಾಕೋತಾರೆ
ಬಕ್ರೀದಿಗೆ ಏನು ಸಂಬಂಧ ಇಲ್ಲ.
ಸಂಬಂಧ.
ನೀವು ಪ್ರತಿ ವರ್ಷ ಬಕ್ರೀದ್ ಟೈಮಲ್ಲಿ ಇಡ್ತೀರಾ?
ಹೌದು ಹೌದು ಸರ್, ಅದ ಸೇಮ್ ಟೈಮ್ sir.
ಹೌದಾ? ಸರಿ, ನಂದಗಡ ಮಾತ್ರ.
ಹೌದು ಹೌದು ಸರ್.
ಓಕೆ.
ಅದೇ ನಾರ್ಮಲ್ ಇದೆ ಸರ್, ಅದೇನು ದೊಡ್ಡ ಪ್ರಮಾಣ ಇಲ್ಲ,
ದೊಡ್ಡ ಪ್ರಮಾಣದಾಗ ಹಾಕ್ತಿದ್ರು ಸರ್ ಅವು.
ಎಲ್ಲಿ ಮಾಡೋದು ಅದು?
ಇಲ್ಲೇ ಮಾಡೋದು.
ಬೈಲಾಗ.
ಹೌದು ಹೌದು
ಪೈಲಾ ದೊಡ್ಡ ಪ್ರಮಾಣದಾಗ ಮಾಡ್ತಿದ್ರು ಸರ್. ಆಮೇಲೆ ಏನ್ ಮಳಿ ಗಿಡಿ ಅದ ಮೂಮೆಂಟ್ದಾಗ ಬರಾಕ್ ಚಾಲು ಆದ್ರ ಒಂದ್ 10 ವರ್ಷ ಆದ್ರಿ ಈಗ ಇನ್ನೂ ಮಾಡೇ ಇಲ್ರಿ ನಾವು.
ಈಗ ಒಂದು ಸಣ್ಣ ಪುಟ್ಟ ಇದು ಮಾಡಿ ಸ್ವಲ್ಪ ಕಾರ್ಯಕ್ರಮ ಮಾಡೋದು ಒಂದು 2 ಗಂಟೆ ಮಟ್ಟ ದೊಡ್ಡ ಕಾರ್ಯಕ್ರಮ ಇರ್ತೇವೆ ಸರ್. ಅದೇ ಸಣ್ಣ.
ಓಕೆ, ಸರಿ, ಮಾಡ್ತೀವಿ, ಬಂದೋಬಸ್ತ್ ಕಳ್ತೀವಿ.
Okay sir.
Okay, thank you. ಸ್ಪಂದನೆ ಐತಿ, ಡಾಲ್ಬಿ ಗೆಲುವಿಗೆ ಎಷ್ಟು ಸ್ಪಂದನೆ ಐತಿ ಅಂತ ಅವತ್ತೊಂದು ನೋಡುವಂಥದ್ದು. ಅದನ್ನು ಒಳ್ಳೆ ಮರುಕಳಿಸ್ತಾ ಇರಲಿ, ಬಾಗೇವಾಡಿ ಇಲ್ಲಿ ಮರುಕಳಿಸಿಲ್ಲ ಅಂತ ನಾನು ಆಶಾಭಾವನೆ ಹೊಂತೀನಿ. ನಂದಗಡನೇ ಬೇರೆ, ಬಾಗೇವಾಡಿನೇ ಬೇರೆ ಅಂತೇಳಿ. ಓಕೆ, ಹಾಗಾಗಲಿ ಅಂತ ಅಷ್ಟೇ. ಮತ್ತು ನೀವೆಲ್ಲ ಬಂದಿದ್ದೀರಿ, ಮತ್ತು ಪತ್ರಿಕಾ ಮಿತ್ರರು ಕೂಡ ತುಂಬ ವಿಳಂಬವಾಗಿ ಬಂದರು, ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ನಮ್ಗೆ ಇದನ್ನು ಎಲ್ಲ ಸಾರ್ವಜನಿಕರಿಗೆ ಮುಟ್ಟಂಗೆ ಮಾಡ್ಕೊಡೋ ಅಂತ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಒಂದೇದು ಬಕ್ರೀದ್ ಹಬ್ಬದ ಕುರಿತಂತೆ.
ಹಾಂ ಸರ್, ಮತ್ತು ನೆಕ್ಸ್ಟ್ ಡೇ ಅದು ಉರುಸ್ ಇರ್ತೈತೆ ಸರ್.
ಹೌದೇನಾ?
ತಿತಿಮತಿ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಕಾಡಾನೆಗಳು ಉಪಟಳ ನೀಡುತ್ತಿದ್ದು, ಇನ್ನು ನೋಕಿಯಾ ಗ್ರಾಮದ HU Chandru ಎಂಬುವರಿಗೆ ಸೇರಿದ ತೋಟಕ್ಕೆ ಕಾಡಾನೆಗಳು ನುಗ್ಗಿ ಅಡಿಕೆ ಮರಗಳನ್ನ ನಾಶ ಮಾಡಿವೆ. ಒಂದೆಡೆ ವಿವಿಧ ಫಸಲುಗಳನ್ನ ಧ್ವಂಸ ಮಾಡ್ತಿದ್ದು, ಇನ್ನೊಂದೆಡೆ ಮಾನವನ ಜೀವಕ್ಕೂ ಕಂಟಕವಾಗಿವೆ. ಅವುಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕಾದ ಅರಣ್ಯ ಇಲಾಖೆ ತೀರಾ ಅಲ್ಪ ಮೊತ್ತದ ಪರಿಹಾರ ನೀಡಿ ಕೈ ಚೆಲ್ಲಿಕೊಳ್ತಿದೆ. ಇನ್ನು ಕಾಡಾನೆಗಳನ್ನ ನಿಯಂತ್ರಿಸಲು ಯಾವುದೇ ಕ್ರಮ ಕೈಗೊಳ್ಳದ ಅರಣ್ಯ ಇಲಾಖೆ ವಿರುದ್ಧ ಈಗ ಸ್ಥಳೀಯರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಿದ್ದಾರೆ. ಅಲ್ಲದೆ ಕೃಷಿಕ ಚಂದ್ರು ಅರಣ್ಯ ಇಲಾಖೆಗೆ ಗ್ರಾಮಸ್ಥರೊಂದಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS News. ನಿಮ್ಮೊಂದಿಗೆ ನಾವಿದ್ದೇವೆ.